ಇತಿಹಾಸವೇ ನಿಬ್ಬೆರಗಿಸುತ್ತಾ ಎತ್ತಿ ಹಿಡಿದಿರೋ ಮೈಲಿಗಲ್ಲು, ಉದ್ದಗಲಕ್ಕೂ ಕೇಳಿ ನೋಡು ರಾಯ ಭಾರಿ ಭೈರತಿ ರಣಗಲ್ಲು. ಧಿಕ್ಕರಿಸಿದ ರಾವ ಶಕ್ತಿಯನ್ನು ಗಾಳದೆ ನೇಕರಿಸುವ ಇವನೆಲ್ಲು, ಬದಲಾಗಿಸೋ ಸಿದ್ಧಾಂತಕ್ಕೆ ಮುಖಪುಟದ ಮುನ್ನುಡಿ ಕೆತ್ತುವನೆಲ್ಲು, ಬಡವರ ಬದುಕನು ಕಾಯಲು ನಿಂತ ಸಿಂಹ ಕೇಸರಿ ಬಾ.
He will rise hotter than the fire. No more shackles and fear is the way to the life of
ರಣ ಬಿಸಿಲಿಗೂ ಯಾಕೋ ನಡುಕ, ಉರಿಗಣ್ಣಿನ ಜ್ವಾಲೆಯ ಕಂಡು, ಕಡುವೈರಿಗೂ ಮಣಿಯೋ ತವಕ, ಕಕ್ಕರಿಸುವ ವ್ಯಾಘ್ರನ ಕಂಡು. ಗಜಪಡೆಗಳ ತತ್ತರಿಸಿದೆ ಅಬ್ಬರಿಸುವ ರಕ್ಕಸನ ಕಂಡು, ವಿಷಕೂಟಕ್ಕೂ ಬೆವರಿಳಿದಿದೆ ಬಿಸಿಲೆತ್ತರ ಕುಳಿಯ ಕಂಡು. ದಗ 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 ದರ್ಪದ ಚಿಟ್ಟು ಕಾಲಡಿಯಲ್ಲಿ ಸೋತಿದೆ ಬಿಟ್ಟು, ಗುಡು ಗುಡುಗೋ ಸಿಡಿಲಿನ ಸದ್ದು, ಅನ್ಯಾಯವ ಮಾಡಿದ ರದ್ದು, ಬಡವರ ಬದುಕನು ಕಾಯಲು ನಿಂತ ಸಿಂಹ ಕೇಸರಿ ಬಾ. ಇತಿಹಾಸವೇ ನಿಬ್ಬೆರಗಿಸುತ್ತಾ ಎತ್ತಿ ಹಿಡಿದಿರೋ ಮೈಲಿಗಲ್ಲು, ಉದ್ದಗಲಕ್ಕೂ ಕೇಳಿ ನೋಡು ರಾಯ ಭಾರಿ ಭೈರತಿ ರಣಗಲ್ಲು. ಧಿಕ್ಕರಿಸಿದ ರಾವ ಶಕ್ತಿಯನ್ನು ಕಾಣದೆ ಝೇಂಕರಿಸುವ ಯುವನೆಲ್ಲು ಬದಲಾಗಿಸುವ ಸಿದ್ಧಾಂತಕ್ಕೆ ಮುಖಪುಟದ ಮುನ್ನುಡಿ ಎತ್ತುವ.
ಬಿಟ್ಟು ನಾನು ಕಾಂಗ್ರೆಸ್ ಬಂದು ಸೇರಿರೋದು ಒಂದೇ ಕಾರಣ. ಅದು ಏನು ಅಂದ್ರೆ, ಮೊನ್ನೆ ಬುಧವಾರ ಒಂದು ನನ್ನ ಸ್ನೇಹಿತ ಶಿವುಗೆ ಒಂದು ಹಾರ್ಟ್ ಆಪರೇಷನ್ ಆಗಿರ್ಬೇಕಾಯ್ತು. ಜಯದೇವ್ ಹಾಸ್ಪಿಟ್ಲ್ಗೆ ಹೋದೆ. ಜಯದೇವ್ ಹಾಸ್ಪಿಟ್ಲಲ್ಲಿ ಎಲ್ಲ ನನ್ನ ಜೆಡಿಎಸ್ ಕಾರ್ಯಕರ್ತರು, ಲೀಡರ್ ಎಲ್ಲಾನು ಕೇಳಿದ್ದೀನಿ, ಆದ್ರೆ ಯಾರು ಸಹಾಯ ಬಂದಿಲ್ಲ. ಅವತ್ತು ನಾನು ಇಲ್ಲಿ ಬೇಕರಿ ಹತ್ರ ನಿಂತಿರ್ಬೇಕಾದ್ರೆ ನಮ್ಮ ತರುಣ ಬಂದು ಹೇಳ್ದ, ಇಲ್ಲ ಪವನ್ ಅಣ್ಣ ಮಾಡ್ತಾರೆ. ನಮಗ್ ಭಯ, ಯಾಕೆ ನಾವು ಪಕ್ಷ ಬೇರೆ, ಅವ್ರ ಹತ್ರ ಕೆಲಸ ಮಾಡಿಸ್ಕೊಂಡೆ ಹಿಂಗೆಪ್ಪ ಅಂತ. ಆದ್ರೆ ಅವತ್ತು ತರುಣ ಫೋನ್ ಮಾಡ್ಕೊಟ್ಟ, ಪವನಣ್ಣ ಒಂದೇ ಮಾತು ಹೇಳಿದ್ರು, ನೀನ್ ಯಾವ್ದೇ ಪಕ್ಷದಲ್ಲಿರು, ನೀನ್ ನಮ್ಮ ಏರಿಯಾ ಹುಡುಗ, ನಾನ್ ಸಹಾಯ ಮಾಡ್ತೀನಿ, ನೀನ್ ಯಾವ್ದೇ ಪಕ್ಷ ಅಂತ ಪಕ್ಷದಲ್ಲಿ ಅಂತ ವ್ಯಕ್ತಿ ಈ ಮಾತು ಹೇಳಮೇಲೆ ಇಂಥ ವ್ಯಕ್ತಿಗೆ ನಾವು ಸಪೋರ್ಟ್ ಮಾಡ್ಬೇಕಾ, ಇಲ್ಲ ನಾನು ಅವ್ರ ಮನೆ ಬಾಗಿಲಿಗೆ ಹೋಗಿ ಸಪೋರ್ಟ್ ಮಾಡ್ಬೇಕಾ?
ಸೌಮ್ಯ ರೆಡ್ಡಿ ಅಕ್ಕನವರಿಂದ ಹಿಡಿದು, ಪವನ್ ಅಣ್ಣವರಿಂದ ಹಿಡಿದು, ಕಬಡ್ಡಿ ಬಾಬು ಅಣ್ಣವರಿಂದ ಹಿಡಿದು, ಎಲ್ ಶ್ರೀನಿವಾಸ್ ಅಣ್ಣವರಿಂದ ಹಿಡಿದು ಎಲ್ಲರಿಗೂ ದಯವಿಟ್ಟು ನಮ್ಗೆ ಹಿಂಗೆ ಸಪೋರ್ಟ್ ಮಾಡ್ತೀರಿ. ನಾವು ನಿಮ್ ಜೊತೆ ಇರ್ತೀವಿ, ನಾವು ನಡ್ಸ್ಕೊಂಡು ಹೋಗ್ತೀವಿ.
ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ. ಇವತ್ತೇನು ನಮ್ಮ ಮುಂಬರುವ ದಿನಗಳಲ್ಲಿ ನೀವು ಈ ಭಾಗದಿಂದ ಕಾಂಗ್ರೆಸ್ ಅಭ್ಯರ್ಥಿನ ಆಯ್ಕೆ ಮಾಡಿ ಕಳಿಸಿದ್ರೆ ನಿಮ್ಮ ಮನೆ ಕಷ್ಟ ಸುಖಗಳ ಜೊತೆಗೆ ನಿಮ್ದೇನೇ ಮೂಲಭೂತ ಸೌಕರ್ಯಗಳಿದ್ರು ಕೂಡ ಆ ನಿಮ್ಮೆಲ್ಲರ ಸಮಸ್ಯೆ ಬಗೆಹರಿಸೋದಕ್ಕೆ ಒಂದು ಸ್ಪಂದಿಸೋದಕ್ಕೆ ಕೂಡ ಒಂದು ಅವಕಾಶ ಆಗ್ತದೆ. ಹಾಗೂ ಈ ಭಾಗದಲ್ಲಿ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಎಂ.ಪಿ ಪವನ್ ಕುಮಾರ್ ಅವರು ಸ್ಪರ್ಧಿಸಲಿದ್ದಾರೆ. ನಿಮ್ಮೆಲ್ಲರ ಸಂಪೂರ್ಣ ಆಶೀರ್ವಾದ, ಬೆಂಬಲ, ಪ್ರೋತ್ಸಾಹ ಇರಬೇಕಂತೇಳಿ ಅವ್ರಿಗೆ ನೀವು ಸಂಪೂರ್ಣವಾಗಿ ಜಯಶೀಲ ಮಾಡೋದಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ನೀವು ಹೆಚ್ಚಿನ ಶಕ್ತಿ ತುಂಬೋದಾಗುತ್ತೆ ಅಂತ ಹೇಳ್ತಾ ನಿಮ್ಮೆಲ್ಲರನ್ನೂ ಉದ್ದೇಶ ಮಾತಾಡೋಕೆ ಅವಕಾಶ ಕೊಟ್ಟು ಎಲ್ಲ ನನ್ನ ಸ್ನೇಹಿತರು ವಂದಿಸ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.
ದಿನಗಳಲ್ಲಿ ಪದ್ಮನಾಭನಗರದಲ್ಲಿ ನಾವು ಕಾಂಗ್ರೆಸ್ ಪಕ್ಷವನ್ನ ಬಲಪಡಿಸಬೇಕು. ಇವತ್ತು ಏನು ನೀವು ಪಡೆ, ಯುವಕರ ಪಡೆ, ಈ ಸ್ನೇಹಿತರು ಮತ್ತೆ ನಮ್ಮೆಲ್ಲ ಮಹಿಳಾ ಮುಖಂಡರು ಏನು ಸೇರ್ಪಡೆ ಆಗಿದ್ದೀರಾ, ಖಂಡಿತವಾಗ್ಲೂ ನಿಮ್ಮ ಒಂದು ನೀವೇನು ಅಭಿಮಾನ ಇಟ್ಟು ಕಾಂಗ್ರೆಸ್ ಪಕ್ಷ ಸೇರ್ಪಡೆ ಆಗಿದ್ದೀರಾ, ಅಷ್ಟೇ ಅಭಿಮಾನವನ್ನಿಟ್ಟು ನಾವು ನಿಮ್ಮ ಮೇಲೆ ಅಭಿಮಾನವನ್ನಿಟ್ಟು ನಿಮ್ಮ ಜೊತೆಗೆ ನಾವಿರ್ತೇವೆ. ಯಾವತ್ತೂ ಕೂಡ ಯಾರು ಹೆದರ್ಬೇಕಾದಂಥದ್ದೇನಿಲ್ಲ. ಇಲ್ಲಿ ಒಳ್ಳೇದಾಗ್ತದೆ, ಯಾರು ಹೆದರ್ಬೇಕಂತ ಪ್ರಶ್ನೆ ಇಲ್ಲ. ಇಲ್ಲಿ ಇಡೀ ರಸ್ತೆ ಇರ್ಬೋದು, ಯಾವುದೇ ಒಂದು ಗಲ್ಲಿ ಗಲ್ಲಿ ಇರ್ಬೋದು, ನಮ್ಗೆ ಗೊತ್ತಿರೋ ವಿಚಾರ. ಇಲ್ಲಿ ಯಾರಿದ್ದಾರೆ ವಾಸ ಮಾಡ್ತಕ್ಕಂಥ ನಮ್ಗೆ ಗೊತ್ತಿರೋ ವಿಚಾರ. ನಾವು ಮನೆ ಮನೆ ಗೊತ್ತಿದ್ದೀವಿ, ನೀವುಗಳು ಕೂಡ ನಮ್ಗೆಲ್ಲ ಪರಿಚಯ ಇದ್ರೆ ಯಾರು ಏನು ಭಯ ಪಡೋಂಥದ್ದಿಲ್ಲ. ಯಾರೇ ಹೇಳಿದ್ರು ಕೂಡ ಏನು ಕೇಳಬೇಡಿ, ನಾವು ಸದಾ ನಿಮ್ ಜೊತೆಗಿರ್ತೀವಿ, ನೀವು ನಮ್ಮ ಜೊತೆಗಿರಿ. ಯಾವತ್ತೂ ಕೂಡ ಇವತ್ತೇನು ಪಕ್ಷ ತೊರೆದು ಬಿಜೆಪಿ ಕಾಂಗ್ರೆಸ್ ಪಕ್ಷ
ಕೆಲಸ ಮಾಡಲಿ, ಬ್ಲಾಕ್ ಮಟ್ಟದಲ್ಲಿ ವಾರ್ಡ್ ಮಟ್ಟದಲ್ಲಿ ಎಲ್ಲ ಕೆಲಸ ಮಾಡಿ ಮುಂದಿನ ದಿನದಲ್ಲಿ ಹೆಚ್ಚಿನ ರೀತಿಯಲ್ಲಿ ಬೆಳೀಲಿ, ಪಕ್ಷದಲ್ಲಿ ಒಳ್ಳೆ ಸಂಘಟನೆ ಮಾಡಲಿ ಅಂತ ಹೇಳ್ತಾ, ಹಾಗೂ ನಮ್ಮ ಏನು ಈಗ ಬಿಜೆಪಿ ಮತ್ತು ದಳದಿಂದ ತೊರೆದು ಇವತ್ತು ನಮ್ಮ ಕಾಂಗ್ರೆಸ್ ಸೇರಿದ್ದಾರೆ, ಅವರಿಗೆ ನಮ್ಮ ಕೆಪಿಸಿಸಿ ವತಿಯಿಂದ ಮತ್ತು ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ನಾವು ಅವರಿಗೆ ಅಭಿನಂದನೆ ಹೇಳ್ತೀನಿ. ನಾನು ಏನು ಇವತ್ತು ಅವ್ರು ಬಂದಿದ್ದಾರೋ ಅವರಿಗೆ ನಮ್ಮ ಕೆಪಿಸಿಸಿ ಅಧ್ಯಕ್ಷರು ಮತ್ತು ನಮ್ಮ ಮುಖ್ಯಮಂತ್ರಿಗಳು ನಿಮ್ಮ ಜೊತೆಯಲ್ಲಿ ನಾವೆಲ್ಲರೂ ಇದ್ದೇವೆ. ನಮ್ಮ ಸೌಮ್ಯ ರೆಡ್ಡಿ ಅವರಿದ್ದಾರೆ, ರಾಮಲಿಂಗ ರೆಡ್ಡಿ ಅವರಿದ್ದಾರೆ, ನಿಮ್ಮ ಜೊತೆಲಿ ಸದಾ ನಾವಿರ್ತೀವಿ. ಪಕ್ಷಕ್ಕೆ ನೀವೆಲ್ಲ ಸದಾ ದುಡಿಲಿ, ನಿಮ್ಮ ಜೊತೆ ನಾವು ಯಾವಾಗೂ ಇರ್ತೀವಿ. ಪಕ್ಷದ ಸಂಘಟನೆ ಮಾಡಿ. ನೀವು ಇವತ್ತು ಯಾರು ಬಂದಿದ್ದಾರೋ ಅವರೆಲ್ಲ ಮುಂದಿನ ದಿನ ನಿಮಗೆಲ್ಲ ಒಳ್ಳೆ ಅವಕಾಶಗಳಿದೆ ಪಕ್ಷದಲ್ಲಿ. ಕಾಂಗ್ರೆಸ್ಸಲ್ಲಿ ಯಾವಾಗೂ ಬಿಜೆಪಿ ದಳದ ಥರ ಅಲ್ಲ, ಇಲ್ಲಿ ಕಾಂಗ್ರೆಸ್ಸಲ್ಲಿ ಬೆಳಿ.
ಸೇರ್ಪಡೆ ಹಾಗೂ ನಮ್ಮ ಸ್ನೇಹಿತರಾದಂಥ ಎಂ.ಪಿ ಪವನ್ ಕುಮಾರ್ ಅವರಿಗೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಪ್ರಯುಕ್ತ ಅಭಿನಂದನಾ ಸಮಾರಂಭ. ಹೊಸದಾಗಿ ಇವತ್ತು ಕಾಂಗ್ರೆಸ್ ಪಕ್ಷವನ್ನ ನಮ್ಮ ಪವನ್ ಕುಮಾರ್ ಅವರ ಆಶಯದಂತೆ ಸೇರಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಸಹೋದರರುಗಳ ಮತ್ತು ವಿಶೇಷವಾಗಿ ಬಹಳಷ್ಟು ಜನ ಹೆಣ್ಮಕ್ಳು ಕೂಡ ಪಕ್ಷವನ್ನ ಸೇರಿದ್ರು. ನಾನು ನೋಡಿದಂತ ಸಂದರ್ಭದಲ್ಲಿ ನಾನು ಅನ್ಕೊಂಡೆ, ಪವನ್ ಯಾರನ್ನು ಬಿಡ್ಲಿಲ್ವಲ್ಲ, ಇಲ್ಲಿ ಇರ್ತಕ್ಕಂಥ ಇನ್ನೇನು ಗೋಡನಲ್ಲೂ ಬಿಡ್ಲಿಲ್ಲ, ರಿಟೇಲ್ ಶಾಪಲ್ಲೂ ಬಿಡ್ಲಿಲ್ಲ, ಇನ್ನೆಲ್ಲ ಎಲ್ಲ ಕಂಪ್ಲೀಟ್ ಆಗಿ ಎಲ್ಲಾರು ಸೇರ್ಪಡೆ. ನಾನು ಒಂದು ಆರಾರು ಜನ ಸೇರಿಸ್ತಾ ಇದ್ರು, ನಾನೆಲ್ಲ ಮುಗಿದೋಯ್ತದೆ ಅನ್ಕೊಂಡಿದ್ದೆ. ಕ್ಯೂ ಮುಗಿಲೇ ಇಲ್ಲ, ನಡೀತಾನೆ ಇತ್ತು. ಯಾರು ಬಿಡ್ಲಿಲ್ವಲ್ಲಪ್ಪ, ಇನ್ನೆಲ್ಲಿ ಬಿಜೆಪಿ ಜೆಡಿಎಸ್ ಅವರು ಓಟ್ ಹಾಕ್ಸ್ಕೊಳಕಿದ್ ಇನ್ನೆಲ್ಲಪ್ಪ, ಇನ್ ಏರಿಯಾದಲ್ಲಿ ಮುಗಿತಲ್ಲಪ್ಪ ಇಟ್ ಮಾಡೋಲಿ ಅಂತ ನಾನು ನಿಮ್ಗೆ ಇವತ್ತು ಸೇರ್ಪಡೆ ಕಾರ್ಯಕ್ರಮನೇ ಇವತ್ತು ಒಂದು ಶುಭವಾದಂತ ಒಂದು ಸೂಚನೆ. ಈ ಭಾಗದಲ್ಲಿ ನಿಶ್ಚಿತವಾಗಿ ಕಾಂಗ್ರೆಸ್ ಪಕ್ಷದ ಭದ್ರಕೋಟೆಯಾಗಿ ಮುಂದಿನ ದಿನಗಳಲ್ಲಿ ಈ ಭಾಗ ಹೊರಹೊಮ್ಮುತ್ತದೆ ಅಂತಕ್ಕಂಥದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ನಾನಾರು ಹೆಚ್ಚಿಗೆ ಮಾತಾಡಕ್ಕೆ ಹೋಗೋದಿಲ್ಲ. ಮಾತಾಡಿದಂತ ಈಗಾಗಲೇ ಬಾಬಣ್ಣ, ಮಂಜಣ್ಣ ಎಲ್ಲ ಮಾತಾಡಿದ್ರು. ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಸೀನಣ್ಣನು ಎಲ್ ಶ್ರೀನಿವಾಸ್ ಅವರು ಮಾತಾಡ್ತಾ ಹೇಳ್ತಾ ಇದ್ರು, ನಾವು ಈ ಭಾಗದ ಬೀದಿ ಬೀದಿಗಳಲ್ಲೂ ಕೂಡ ನಾವೆಲ್ಲ ಪರಿಚಿತರಿದ್ದೀವಿ, ನಿಮ್ದು ಏನೇ ಕಷ್ಟ ಇರ್ಲಿ, ನಿಮ್ ಸುಖ ಇರ್ಲಿ, ನಾವು ನಿಮ್ ಜೊತೆ ಇರ್ತೀವಿ, ನಮ್ದಂತವ್ರನ್ನ ಕೈ ಬಿಡ್ತಕ್ಕಂಥದ್ದಲ್ಲ ಈ ಕಾಂಗ್ರೆಸ್ ಪಕ್ಷ, ಈ ವೇದಿಕೆ ಮೇಲೆ ಇರ್ತಕ್ಕಂಥ ಮುಖಂಡರುಗಳಂತೇಳಿ ಈಗಾಗಲೇ ಸ್ಪಷ್ಟಪಡಿಸಿದ್ದಾರೆ. ಹುಡುಗರು ಕೂಡ ಕಾಂಗ್ರೆಸ್ ಪಾರ್ಟಿಗೆ ಇವತ್ತು ಸೇರಿದಂತ ಹುಡುಗರುಗಳು ನೋಡಿದ ಜೋಶು ಬಹಳ ಜೋಶು ಜೋರಾಗಿತ್ತು. ಅವರೆಲ್ಲರಿಗೂ ಅಭಿನಂದನೆಗಳು. ನೋಡೋದೆಲ್ಲ ಸ್ವಲ್ಪ ಕಮ್ಮಿ ಆಗ್ಬಿಟ್ರಿ ಜನ. ಒಂದ್ಸಲ ಕಾಂಗ್ರೆಸ್ ಪಾರ್ಟಿ ಕೆ, ಡಿ.ಕೆ. ಶಿವಕುಮಾರ್ ಕೆ, ಸಿದ್ದರಾಮಯ್ಯ ಜಿ ಕೆ. ಹೆಣ್ಮಕ್ಳುಗಳು ಕೂಡ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದೀರಿ. ಎಲ್ಲರೂ ಗ್ಯಾರಂಟಿ ಬರ್ತಾ ಇದೆಯಾ?
ಎಲ್ಲ ಒಂದ್ಸಲ ಗ್ಯಾರಂಟಿಗೆ ಒಂದ್ಸಲ ಜಯ ಬಿಡಿ ಗ್ಯಾರಂಟಿಗೆ. ಕಾಂಗ್ರೆಸ್ ಪಾರ್ಟಿ ಅಂದ್ರೆ ಎಲ್ಲಾ ಜಾತಿ ಎಲ್ಲಾ ವರ್ಗದ ಬಡವರ ಪಕ್ಷ. ಎಲ್ಲಾ ಜಾತಿ ಜನಾಂಗಗಳಿಗೆ, ಎಲ್ಲ ಒಂದ್ ಜಾತಿಗೋ ಒಂದ್ ಧರ್ಮಕ್ಕೋ ಸೀಮಿತವಾಗಿರ್ತಕ್ಕಂಥದ್ದಲ್ಲ. ಅಲ್ಲಿ ದುಡ್ದಂತ ಹಣವನ್ನ ಯಾವ ಸರ್ಕಾರದ ತೆರಿಗೆದಾರನ ಶ್ರೀಮಂತರು ಅದಾನಿ ಅಂಬಾನಿ ಪಾರ್ಟಿ ಅಲ್ಲ, ಅವ್ರ ಪರವಾಗಿ ಅವ್ರಿಗೆ ಪ್ರಾಜೆಕ್ಟ್ ಮಾಡ್ಕೊಡೋದು, ಏರ್ಪೋರ್ಟ್ ಮಾಡ್ಕೊಡೋದು, ಅವ್ರ ಕಾರ್ಯಕ್ರಮ ಮಾಡೋದಕ್ಕೆಲ್ಲ ಕಾಂಗ್ರೆಸ್ ಸರ್ಕಾರ ಇರೋದು. ಬಿಜೆಪಿ ಸರ್ಕಾರ ಏನಿದ್ರು ಅದಾನಿ ಅಂಬಾನಿ ಅವ್ರಿಗೆ. ಕಾಂಗ್ರೆಸ್ ಸರ್ಕಾರ ಇರ್ತಕ್ಕಂಥದ್ದು ಶ್ರೀಮಂತರ ಮೇಲೆ ತೆರಿಗೆ ಹಾಕಿ ಹಣನ ತಂದು ಈ ಇಟ್ಮಾಡುವಂತ ಅಥವಾ ಗ್ರಾಮಾಂತರ ಪ್ರದೇಶದಲ್ಲಿ ಇರ್ತಕ್ಕಂಥ ಎಲ್ಲಾ ಬಡವರ, ಅದರಲ್ಲೂ ವಿಶೇಷವಾಗಿ ಹೆಣ್ಮಕ್ಳು ಪವರ್ ಏನು ಕರೆಂಟ್ ಚಾರ್ಜ್ ಕಡಿಮೆ ಮಾಡ್ತಕ್ಕಂಥದ್ದು, ಇರ್ತಕ್ಕಂಥದ್ದು, ಬಸ್ ಫ್ರೀ ಮಾಡ್ತಕ್ಕಂಥದ್ದು, ಅಕ್ಕಿ ಕೊಡ್ತಕ್ಕಂಥದ್ದು, 2000 ರೂಪಾಯಿ ಕೊಡ್ತಕ್ಕಂಥದ್ದು, ಇನ್ನಿತರ ಇಂಥ ಒಂದು ಬಡವರ ಪರವಾದಂತ ಬಡವರ ಕಲ್ಯಾಣಕ್ಕಾಗಿ ಕೆಲಸ ಕಾರ್ಯಕ್ರಮಗಳನ್ನ ರೂಪಿಸ್ತಕ್ಕಂಥ ಸರ್ಕಾರ ಯಾವ್ದಾದ್ರು ಇದ್ರೆ ರಾಜ್ಯದಲ್ಲಿ ಅದು ಕಾಂಗ್ರೆಸ್ ಸರ್ಕಾರ. ಮುಂದಿನ ದಿನಗಳಲ್ಲಿ ಯಾರು ಹೇಳ್ತಾ ಇದ್ರು ಅಲ್ಲಿ ಜಾಲಹಳ್ಳಿ ಇಲ್ಲೊಬ್ರು ಮಹಾನ್ ನಾಯಕರು ಅವರೇ, ಆ ಮಹಾನ್ ನಾಯಕರನ್ನ ಗೆಲ್ಲಿಸ್ತಕ್ಕಂಥ ಯಾರ್ಯಾರು ಗೆಲ್ಲಿಸ್ತಾ ಇದ್ರು ಅವರೆಲ್ಲ ಇವತ್ತು ವೇದಿಕೆ ಬಂದಿದ್ದಾರೆ. ನಮ್ಮ ಶ್ರೀನಾರಾಯಣ ಅದೇ ಹೇಳ್ತಾ ಇದ್ರು. ಇನ್ನು ಅವ್ರು ಯಾರು ಕೆಲಸ ಮಾಡ್ತಾ ಇದ್ರು, ಯಾರು ಸೈನಿಕರಾಗಿ ಕ್ಯಾಪ್ಟನ್ ಕಾಮ್ರೇಡ್ ಆಗಿ ಕೆಲಸ ಮಾಡ್ತಾ ಇದ್ರು, ಈಗ ಎಲ್ಲ ಕರ್ನಲ್ಲಿಂದ ಎಲ್ಲ ಆಚೆ ಬಂದ್ಬಿಟ್ಟವ್ರೆ. ಇನ್ನೇನಿದ್ರು ನೆಕ್ಸ್ಟ್ ಪದ್ಮನಾಭ ನಗರದಲ್ಲಿ ಯಾವ ಕ್ಷೇತ್ರದ ಶಾಸಕರ, ಯಾವ ಪಕ್ಷದ ಶಾಸಕರು ಆಯ್ಕೆ ಆಯ್ತಾರೆ? ಕಾಂಗ್ರೆಸ್ ಪಕ್ಷದ ಶಾಸಕರು ಆಯ್ಕೆ ಆಯ್ತಾರ ಇಲ್ವೋ? ಮಾಡ್ತೀರ ನೀವೆಲ್ಲ ಸೇರಿ? ನಮ್ಮ ಸೀನಣ್ಣ ಅವರ ಒಂದು ನೇತೃತ್ವದಲ್ಲಿ ಈಗಾಗಲೇ ನಮ್ಮ ನಮ್ಮ ಕಬಡ್ಡಿ ಬಾಬಣ್ಣನ ಸೇರಿ ಪವನ್ ಕುಮಾರ್ ಅವರಂತ ಒಬ್ಬ ಯುವ, ನಮ್ಮ ಪವನ್ ಕುಮಾರ್ ಫೋನ್ ಬಂತು ಅಂದ್ರೆ ಭಯ, ಒಂದ್ಸಲ ಹಿಡಿದು ಬಿಟ್ರೆ ಹಂಗೇನೆ ಏನ್ ಯಾರು ಬಿಡ್ಗಿಡ ಮಗ ಅಲ್ಲ, ಒಂದ್ಸಲ ಹಿಡಿದ್ರೆ ಆಗುವವರೆಗೂ ಕೆಲಸ ಮಾಡ್ತಕ್ಕಂಥದ್ದು. ಅದನ್ನ ಇಷ್ಟಪಟ್ಟೆ ನಾನು ಬಂದಿದ್ದು. ನನ್ ಬೇರೆ ಕಾರ್ಯಕ್ರಮ ಇತ್ತು ಕನಕಪುರದಲ್ಲಿ, ಆದ್ರೂ ಪಾಪ ಎರಡು ಸಲ ಫೋನ್ ಮಾಡಿದೆ, ಏನಾದ್ರು ಒಂದ್ಸಲ ಹಿಡಿದ್ರೆ ನೀವ್ ಏನಾದ್ರು ಮಾಡಿ ಅಣ್ಣ ಸಾರು ಏನೇನು ಪದ ಅದು ಎಲ್ಲ ಬಳಕೆ ಕೆಲಸ ಮಾಡಿಸ್ಕೊತಾನೆ, ಅದ್ರಲ್ಲಿ ಯಾವ್ದು ಅನುಮಾನ ಇಲ್ಲ. ಈ ಭಾಗಕ್ಕೆ ಮುಂದಿನ ದಿನಗಳಲ್ಲಿ ಉತ್ತಮವಾದಂತ ಒಬ್ಬ ಕೆಲಸಗಾರ, ಒಬ್ಬ ಜನಸೇವಕನಾಗಿ ಪವನ್ ಕುಮಾರ್ ಆಯ್ಕೆ ಆಗ್ತಾರೆ, ಅದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಅವ್ರ ಜೊತೆ ನಾವೆಲ್ಲ ಇದ್ದೀವಿ. ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ನಾಯಕರಾದಂತ ಸೌಮ್ಯ ರೆಡ್ಡಿ ಅವರ ಆದಿಯಾಗಿ, ಬಾಬಣ್ಣ ಆದಿಯಾಗಿ, ಎಲ್ ಶ್ರೀನಿವಾಸರವರ ಆದಿಯಾಗಿ ನಾವೆಲ್ಲ ಇದ್ದೀವಿ. ಇಡೀ ರಾಜ್ಯದ ಕಾಂಗ್ರೆಸ್ ಇದೆ. ನೀವೆಲ್ಲ ನೆಚ್ಚಿ ಮುಂದಿನ ದಿನಗಳಲ್ಲಿ ಇಲ್ಲಿ ಕಾಂಗ್ರೆಸ್ ಪಕ್ಷದ ಭದ್ರಕೋಟೆಯನ್ನಾಗಿ ಭಾಗವನ್ನು ಮಾಡಿ, ಕಾಂಗ್ರೆಸ್ ಪಕ್ಷದ ಭದ್ರಕೋಟೆ ಮಾಡಿದ್ರೆ ಬಡವ್ರ ಪರವಾಗಿ ಕೆಲಸ ಮಾಡ್ದಂಗೆ, ಬಡವ್ರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಪಕ್ಷ ಕಾಂಗ್ರೆಸ್ ಪಕ್ಷ. ಇಷ್ಟು ಹೇಳಿ ನಿಮ್ಗೆಲ್ಲರಿಗೂ ಶುಭಾಶಯಗಳನ್ನು ಹೇಳಿ, ಯಾರೆಲ್ಲ ಇವತ್ತು ಸೇರಿದ್ದೀರಿ, ಆ ಸೇರಿರ್ತಕ್ಕಂಥ ನನ್ನ ಅಣ್ತಂದಿರಿಗೆ, ತಾಯಂದಿರಿಗೆ ಮತ್ತೊಮ್ಮೆ ವಿಶೇಷವಾದಂತ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೀನಿ.
ಎಲ್ಲರ ಹೆಸರು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತು, ನನ್ನ ಹೆಸರು ಗೊತ್ತಿರಲ್ಲ ಬಿಟ್ಟರೆ ಸ್ಟೇಜಲ್ಲಿ ಕೂತಿರೋರು ಎಲ್ಲರ ಹೆಸರು ಎಲ್ಲರಿಗೂ ಗೊತ್ತು. ನಾನು ಪರಿಚಯ ಮಾಡಿಸ್ಕೊಳ್ಳೋ ಸಂದರ್ಭ ಅಲ್ಲ ಇದು. ಆಮೇಲೆ ಸಮಯದೂ ಆಗಿದೆ. ಒಂದೇ ಒಂದು ಮಾತು ಹೇಳ್ತೀನಿ, ನನ್ನ ಮಾತು ಜಾಸ್ತಿ ಆಡೋನಲ್ಲ, ಕೆಲಸ ಮಾಡಿ ತೋರಿಸೋನು. ನಮಗೆ ರಾಜಕೀಯದಲ್ಲಿ ಒಂದು ಎರಡು ಮೂರು ತತ್ವ ಇಟ್ಕೊಂಡ್ ಬಂದಿದ್ದೀನಿ ನಮ್ಮ ತಂದೆಯವರ ಆದೇಶದಂತೆ. ಆಮೇಲೆ ಹಂಗೆ ನಮ್ಮ ಎಲ್ಲ ಕಾಂಗ್ರೆಸ್ ತತ್ವ ಏನೈತೆ, ನಮ್ಮ ಪಕ್ಷದ ಎಲ್ಲರ ಒಂದು ಇದ್ರ ಐಡಿಯಾಲಜಿನ ಒಪ್ಪಿ ಒಂದು ಇದು ಬಂದಿದ್ದೀನಿ. ಇಲ್ಲಿ ರಾಜಕೀಯ ಅಂತ ಮಾಡಿದ್ರೆ ಐದರ್ ಸಿಂಹಾಸನ ಹತ್ಬೇಕು, ಇಲ್ಲಾಂದ್ರೆ ರಾಜಕೀಯದಲ್ಲಿ ಚಟ್ಟ ಹತ್ಬೇಕು. ಎರಡೇ ಇರೋದು ಆಪ್ಷನ್, ಮಧ್ಯದಲ್ಲಿಲ್ಲ. ಹೋದ್ರೆ ಆಲ್ ಔಟ್ ವಾರ್ ಫುಲ್ ಹೋಗ್ಬೇಕು, ಎಲ್ಲ ಒಂದು ಇದಾಗಬೇಕು. ಆಮೇಲೆ ನಮ್ದವ್ರನ್ನ ಕೈ ಬಿಡಬಾರ್ದು. ನಾನು ಇವತ್ತೇನು ಬಂದಿದ್ದೀನಿ, ಡೈಲಿ ನಾನು 9 to 8 job ಥರ ನಾನು ಇಲ್ಲೇ ಇರ್ತೀನಿ ಅಂದರೆ ನಮ್ಮ ಕುಟುಂಬದ ಥರ. ನಾನು ಈ ಥರ ರಾಜಕೀಯನ ಒಂದು ಸೋಷಿಯಲ್ ಸರ್ವಿಸ್ ಇನ್ನೊಂದು ಅಂತ ನನ್ನ ಫ್ಯಾಮಿಲಿ ಸರ್ವಿಸ್ ಅಂತ ತಿಳಿದಿದ್ದೀನಿ. ನೀವು ನನಗೆ ಓಟ್ ಹಾಕ್ತೀರೋ ಇಲ್ವೋ, ಈ ಪಕ್ಷನ ಆ ಪಕ್ಷನ, ಈ ಜಾತಿನೋ ಆ ಭಾಷೆನೋ ಅದೆಲ್ಲ ನಾನು ನೋಡಲ್ಲ. ಒಳ್ಳೆತನದಲ್ಲಿ ನಮಗೆ ಅಧಿಕಾರ ಕೊಟ್ಟು ಇವತ್ತು ನಾನು ರವಿ ಸರ್ ಹೇಳ್ದಂಗೆ ಕೆಲಸ ಮಾಡೋ ಛಲ ಎಷ್ಟೋ ಜನಕ್ಕೆ ಇರ್ಬೋದು, ನನಗಿಂತ ಇನ್ನೂ ಜಾಸ್ತಿ ಜನಕ್ಕೆ ಇರ್ತಾರೆ. ಆದರೆ ಕೆಲಸ ಮಾಡೋ ಹುಡುಗನಿಗೆ ಅಧಿಕಾರ ಕೊಟ್ಟು ನೀನು ಮಾಡಪ್ಪ, ನಿನ್ಗೆ ಏನು ಬೇಕೋ ನಾವು ಇರ್ತೀವಂತ ಕೊಟ್ಟಿರೋ ನಮ್ಮ ನಾಯಕರು DK Shivakumar sir ಆಗಲಿ, ನಮ್ಮ ಸುರೇಶ್ ಸರ್ ಆಗಲಿ, ರಾಮಲಿಂಗ ರೆಡ್ಡಿ ಅವ್ರನ್ನಾಗಲಿ, ನಮ್ಮ MLC Ravi ಅವರು, ನಮ್ಮ ಸೌಮ್ಯಕ್ಕವರು, ಇವರು ನಮ್ಮ ತಂದೆಯವರು ಸೀನಾ ಅಂಕಲ್ಲು ಎಲ್ಲರೂ ಇಲ್ಲಿ ವೇದಿಕೆ ಮೇಲೆ ಇರೋ ಹಿರಿಯರು, ಇವರು ನನಗೆ ಆ ಧೈರ್ಯ, ಶಕ್ತಿ, ಆ ಕೆಪಾಸಿಟಿ ತುಂಬಿದ್ದಕ್ಕೆ ನಾನು ಕೆಲಸ ಮಾಡೋಕ್ಕೆ ಸಾಧ್ಯ ಆಗ್ತದೆ. ಸೊ ಇದ್ರಲ್ಲಿ ಏನೇ ನಾನು ಕೆಲಸ ಮಾಡೋದು ಅದು ನನ್ನ ಕ್ರೆಡಿಟ್ ಅಲ್ಲ, ಅದೆಲ್ಲ ನಿಮ್ಮೆಲ್ಲರ ಕ್ರೆಡಿಟ್ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಇವತ್ತು ಇನ್ನೊಂದು ಮಾತು ಹೇಳೋಕ್ಕೂ ಇಷ್ಟಪಡ್ತೀವಿ. ನಾವು ಒಂದು ಕುಟುಂಬವಾಗಿ ಮುಂದೆ ಹೋಗೋಣ. ನಮ್ಮ ವಾರ್ಡ್ ಜನ ಆಗಲಿ, ನಮ್ಮ ಲೀಡರ್ಸ್ ಆಗಲಿ, ನಮ್ಮ ಲೀಡರ್ಸ್ ಬಗ್ಗೆ ಹೇಳ್ಬೇಕಂದ್ರೆ ಅವತ್ತಿಂದನೂ ನಮ್ಮ ತಂದೆ ಜೊತೆ ನಿಂತು, ಸೀನಾ ಅಂಕಲ್ ಜೊತೆ ನಿಂತು ಎಲ್ಲ ಕಂಪ್ಲೀಟಾಗಿ ಇಲ್ಲಿ ವ್ಯಕ್ತಿ ಮುಖ್ಯ, ಪಕ್ಷ ಅಲ್ಲ. ಯಾವ ಪಕ್ಷನೂ ಇನ್ನೊಂದು ಇದು ಬಂದರೆ ಇವಾಗ BJPಯಲ್ಲಿದ್ದವರು, ದಳದವ್ರಲ್ಲಿದ್ದವರು ಬಂದಿದ್ದ ಕಾರಣ ಏನಂದರೆ ಯಾವ ವ್ಯಕ್ತಿ ಬೆಳೆದ್ರು ಇವರು ಜೀವನದಲ್ಲಿ ಯಾವುದೇ ಥರ ಒಂದು ವ್ಯತ್ಯಾಸ ಆಗ್ತಾ ಇರಲಿಲ್ಲ, ಕಂಡು ಬರ್ತಾ ಇರಲಿಲ್ಲ. ಇವ್ರು ದುಡ್ದು ದುಡ್ದು ಇನ್ನೊಬ್ಬರ ಮನೆ ಬೆಳೆಸೋರು ಬಿಟ್ರೆ ಇವ್ರ ಮನೆಗಳು ಹಂಗೆ ಇರೋದು, ಇವ್ರ ಮನೆ ಖರ್ಚು ಅವರು ಲಾಭ. ಆ ಥರ ನಮ್ಮ ತಂದೆಯವರಾಗ್ಲಿ ಸೀನಾ ಅಂಕಲ್ ಅವ್ರ ತತ್ವ ಹಂಗಲ್ಲ. ಅವ್ರ ಮನೆಯಿಂದ ಕಾಸು ತಂದು ಜನರು ಕೊಟ್ಟು ನೀವು ಬೆಳೀರಪ್ಪ, ನೀವು ಮಾಡಿ ಇದ್ರದಂತ ಎಷ್ಟೋ ಬೋರ್ವೆಲ್ಗಳು ಹಾಕ್ಸಿದ್ರು ಸೀನಾ ಅಂಕಲ್ ಅವರು, ನಮ್ಮ ತಂದೆಯವರು. ಈ ಏರಿಯಲ್ಲಿ ತಾರು, ಮೊಟ್ಟ ಮೊದಲೇ light, sanitary, drainage, alternate parallel government ಥರ 2000ನೇ ಇಸ್ವಿಯಿಂದ ನಡ್ಸ್ಕೊಂಬಂದದ್ದು ಇವರಿಬ್ಬರು. ಇವರಿಬ್ಬರಿಗೆ ಕೃತಜ್ಞತೆ ನಾನು ಇವತ್ತು ಈ ಪಬ್ಲಿಕ್ ಎಲ್ಲರೂ ಸಲುವಾಗಿ ನಾನು ಸಂಧಿಸ್ಬೇಕಂತ ಹೇಳಿ. ಆಮೇಲೆ ಮೇಯ್ನಾಗಿ ನಾನು ಇವತ್ತು thanks ಹೇಳ್ಬೇಕಾಗಿರೋದು ಕೌಶಿಕ್ ಅವರು, ಸಂಜಯ್ ಅವರು, ವೀರೇಶ್ ಅವರು, ಕಿರಣ್ ಅವರು, ಆಮೇಲೆ ಮತ್ತೆ ನಮ್ಮ ಮುನ್ನವರು ಅಲ್ಲ, ಸೇರ್ಪಡೆ ಆಗೋರು ಹೇಳ್ತಾ ಇದ್ದೀನಿ, ಮೇನ್ ಮೇನ್ ಎಲ್ಲರೂ ನಮ್ಮ ಕೌಶಿಕ್ ಇವ್ರದ್ದು, ನಮ್ಮ ಶಶಿ ಮೇಡಮ್ ಅವ್ರದ್ದು, ಅಲ್ಲ ಒಂದೇ ನಿಮಿಷ ಲೀಡರ್ಸ್ ಒಂದೇ ನಿಮಿಷ, ನಮ್ಮ ಶಶಿ ಮೇಡಮ್ ಅವ್ರದ್ದು, ಕೃಷ್ಣ ಸರ್ದು, ನಮ್ಮ ರೇಖಾ ಮೇಡಮ್ ಅವ್ರದ್ದು, ಆಮೇಲೆ ರಾಣಿ ಅಮ್ಮ ಅವರು, ಇವರೆಲ್ಲರೂ ಇವತ್ತು ನನ್ನ ನಂಬಿ ಅವ್ರ ಜೊತೆಯಲ್ಲಿದ್ದವ್ರನ್ನ ಕರ್ಕೊಂಬಂದವ್ರು. ಅಂದರೆ ನಂಬಿಕೆ ಅನ್ನೋದು ಅಷ್ಟು ಸುಲಭವಾಗಿ ಅದನ್ನು ಗಳಿಸೋಕ್ಕಾಗಲ್ಲ. ಏನಂದ್ರೆ ನಾನು ಕೆಲಸ ಮಾಡಿದ್ ನೋಡೋರೆ, ಅವ್ರು ಯಾವುದೇ ಪಕ್ಷದಲ್ಲಿದ್ರು ನಾನು ನಿನ್ನ ಪಕ್ಷ ಬೇರೆ ನನ್ನ ಪಕ್ಷ ಬೇರೆ ಅಂತ ನಾನು ಯಾರಿಗೂ ಇದು ಮಾಡಿಲ್ಲ. ನೀವು ನಾವೆಲ್ಲ ಒಂದೇ ಕುಟುಂಬ, ಯಾವ ಪಕ್ಷದಲ್ಲಿದ್ರು ನಾವೆಲ್ಲ ಒಂದೇ ಅಂತ ಅವ್ರ ಜೊತೆ ಬೆರೆತು ನಾವು ಎಲ್ಲ ಇದು ಮಾಡಿ ಅವರೆಲ್ಲ 100% ಮಾರ್ಕ್ಸ್ ಕೊಟ್ಟು ಯಾರೇ ನಾಯಕರು, ಯಾರೇ ಮಿನಿಸ್ಟ್ರು, ಯಾರೇ ಇದಾದರೂ ನಮ್ಗೆ ಏನಾಗಬೇಕು, ಪವನ್ ಅಂತ ಲೋಕಲ್ ಅವರು ಇಲ್ಲಿ ಯಾರು ಕೈ ಹಿಡಿದಾರೋ ಅಂಥವ್ರು ಬೇಕಂತ ನಂಬ್ ಬಂದವ್ರೆ. ನಾನು ಇವತ್ತು ಈ ಓಂ ಶಕ್ತಿ ತಾಯಿ ದೇವಸ್ಥಾನದ ಮುಂದೆ ಮಾತು ಕೊಡ್ತಾ ಇದ್ದೀನಿ, ನಂಬಿ ಯಾರು ಬಂದಿದ್ದಾರೋ ಕಾಂಗ್ರೆಸ್ ಪಕ್ಷಕ್ಕೆ 100% ಇವಾಗ ಗೌರ್ಮೆಂಟ್ ಆಗಿಲ್ಲ ಇದಾಗಿಲ್ಲ ಅಂತ ನೆಪ ಹೇಳೋನಲ್ಲ, ನನ್ನ ಕೈಯಲ್ಲಿ ಆದಷ್ಟು ದೇವ್ರ ಶಕ್ತಿ ಕೊಟ್ಟಷ್ಟು, ನಮ್ಮ ತಂದೆಯವ್ರ ಶಕ್ತಿ ಕೊಟ್ಟಷ್ಟು, ಈ ನಾಯಕರೆಲ್ಲರೂ ನಿಮ್ಮ ಶಕ್ತಿ ತುಂಬಿದಷ್ಟು ನಾನು ನಿಮ್ಮ ಕೊಟ್ಟಿರೋ ಮಾತು ಉಳಿಸ್ಕೊಂತೀನಂತ ಈ ತಾಯಿ ಮುಂದೆ ನಾನು ಮಾತು ಕೊಡ್ತಾ ಇದ್ದೀನಿ. ಈ ಏರಿಯಾಗೆ ನಮ್ಮ ತವ್ರ ಮನೆ ಥರ, ಹೊಸಕೆರೆಹಳ್ಳಿ ಚಿಕ್ಕಲ್ಸಂದ್ರ ನಮ್ಮ ತವ್ರ ಮನೆ ಥರ ನಾನು ಸತಾಯ ಗತಾಯ ಏನೇ ಬರಲಿ, ಯಾವುದೇ ಸರ್ಕಾರ ಇರಲಿ, ಯಾರೇ ಅಧಿಕಾರದಲ್ಲಿ ಇರಲಿ ಇಲ್ಲದೆ ಇರಲಿ, ನಿಮ್ಮವನಾಗಿ ನಿಮ್ಮ ಮನೆ ಹುಡುಗನಾಗಿ ನಿಮ್ಮ ಕಷ್ಟ ಸುಖಕ್ಕೆ ನಾನು ಸ್ಪಂದಿಸ್ತೀನಂತ ನಾನು ಮಾತು ಕೊಡ್ತಾ ಇದ್ದೀನಿ ತಾಯಿ ಮುಂದೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ಎಲ್ರಿಗೂ ಬರೋಕ್ಕಾಗಿಲ್ಲ ಇವತ್ತು. ಇವತ್ತು ಯಾರ್ಯಾರು ಬಂದು ನಮ್ಮ ಜೊತೆ ಸೇರಿದಾರೋ ಅವ್ರಿಗೆ ನಾನು ಏನಂತ ಹೇಳಕ್ ಬಯಸ್ತೀನಿ ಅಂದರೆ, ನಾವೆಲ್ಲರೂ ನಿಮ್ಮ ಜೊತೆ ಇದ್ದೀವಿ. ಇವತ್ತು ಈ 3.5 ವರ್ಷನೇ ಅಲ್ಲ, ನೆಕ್ಸ್ಟು ಅಷ್ಟೇ 2028ರಲ್ಲಿ 100ಕ್ಕೆ 100% ನಮ್ಮ ಕಾಂಗ್ರೆಸ್ ಸರ್ಕಾರನೇ ಬರೋದು. ಯಾಕಂದರೆ ಬಡವರಾಗಿರಲಿ, ಮಧ್ಯಮ ವರ್ಗದವರಾಗಿರಲಿ, ಮಹಿಳೆಯರಾಗಿರಲಿ, ಕಾರ್ಮಿಕರಾಗಿರಲಿ, ಎಲ್ರಿಗೂ ಒಟ್ಟಿಗೆ ಕರ್ಕೊಂಡು ಹೋಗೋದು, ಯಾವುದೇ ಜಾತಿ ಧರ್ಮ ಆಗಿರಲಿ ಒಟ್ಟಿಗೆ ಕರ್ಕೊಂಡು ಹೋಗೋದು ಒಂದೇ ಪಕ್ಷ, ನಮ್ಮ ಕಾಂಗ್ರೆಸ್ ಪಕ್ಷ. ಸೊ ಹಾಗಾಗಿ ಬಹಳ ಸಂತೋಷ ಆಗ್ತಾ ಇದೆ ನಿಜವಾಗ್ಲೂ. ಮತ್ತೊಮ್ಮೆ ನನ್ನ ಸಹೋದರರಾದಂಥ ನಮ್ಮ ಪವನ್ ಅವರಿಗೆ ನಾನು ಅಭಿನಂದನೆಗಳು ಹೇಳಿ, ನಿಮ್ಮ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಮುಂದೆ ಅವ್ರ ಮೇಲೆ ಇರಲಿ ಅಂತ ಹೇಳಿ, 100ಕ್ಕೆ 100% ಕಾರ್ಪೊರೇಟರ್ ಎಲೆಕ್ಷನಲ್ಲಿ ಸಹ ನಮ್ಮ ಕಾಂಗ್ರೆಸ್ಸೇ ಬರೋದು, ನೀವೇ ಬರೋದು, ಅದು ನನಗೆ ನಂಬಿಕೆ ಇದೆ. ಅದೇ ರೀತಿ ಅಷ್ಟು ಕೆಲಸ ಸಹ ಮಾಡ್ತೀರಾ. ಮತ್ತೊಮ್ಮೆ ಧನ್ಯವಾದಗಳು. ಜೈ ಹಿಂದ್, ಜೈ.